ಒಬ್ಬ ಕ್ರೈಸ್ತ ವ್ಯಕ್ತಿಯ ಉನ್ನತವಾದ ಜೀವಿತ ಯಾವುದನ್ನೋದಾದರೆ ಬೆಲೆ ಬಾಳುವ ವಸ್ತ್ರಗಳನ್ನು ಧರಿಸುವಂಥದ್ದು ಆತನ ಉನ್ನತವಾದ ಜೀವಿತ ಅಲ್ಲ. ಒಬ್ಬ ಕ್ರೈಸ್ತ ವ್ಯಕ್ತಿಯ ಉನ್ನತವಾದ ಜೀವಿತ ಯಾವುದೆಂದರೆ ಬೆಲೆ ಬಾಳುವಂತಹ ಕಾರಲ್ಲಿ, ಬೆಲೆ ಬಾಳುವಂತಹ ವಾಹನಗಳಲ್ಲಿ ಓಡಾಡುವಂಥದ್ದು ಕೂಡ ಅಲ್ಲ, ದೊಡ್ಡ ದೊಡ್ಡ ಬಂಗಲೆಗಳಲ್ಲಿ ಜೀವಿಸುವಂಥದ್ದು ಕೂಡ ಅಲ್ಲ. ಒಬ್ಬ ಕ್ರೈಸ್ತ ವ್ಯಕ್ತಿಯ ಅತ್ಯುತ್ತಮಕರವಾದ ಜೀವಿತ ಯಾವುದೆನ್ನದಾದರೆ ತಂದೆಯೊಂದಿಗಿನ ಅನ್ಯೂನ್ಯತೆಯೊಂದಿಗೆ ಜೀವಿಸುವಂಥದ್ದೇ ಆತನ ಅತ್ಯುತ್ತಮಕರವಾದಂತಹ ಜೀವಿತ. ಅದಕ್ಕಾಗಿ ಪ್ರಿಯರೇ, ಬೇರೆ ಯಾವುದೇ ಜೀವಿತವೂ ಕೂಡ ಉತ್ತಮಕರವಾದ ಜೀವಿತ ಅಲ್ಲ. ವೃದ್ಧಿ, ದೇವರು ಸಮೃದ್ಧಿಯನ್ನು ಕೆಟ್ಟದೆಂಬುದಾಗಿ ಹೇಳೋದಿಲ್ಲ. ದೇವರು ಖಂಡಿತವಾಗೂ ಮಹದೈಶ್ವರ್ಯದಿಂದ ತುಂಬಿರುವಂಥ ದೇವರು. ಬಟ್ ನನ್ನ ಹಣಕಾಸು, ನನ್ನ ಸಮೃದ್ಧಿ, ನನ್ನ ಪ್ರತಿಯೊಂದು ಕಾರ್ಯಗಳು ಕೂಡ ಪ್ರಿಯರೇ, ನನ್ನ ಮತ್ತು ತನ್ನ ತಂದೆಯೊಂದಿಗಿನ ಅನ್ಯೂನ್ಯತೆಯನ್ನು ಇನ್ನೂ ಹೆಚ್ಚಿಸಬೇಕು ಹೊರತು ನನ್ನನ್ನು ಯಾವುದೇ ಕಾರಣಕ್ಕೂ ದೇವರಿಂದ ದೂರಪಡಿಸಬಾರದು. ಅದಕ್ಕಾಗದ ಯಾವುದೇ ಸಂಬಂಧಗಳಿರಬಹುದು, ಅದು ಯಾವುದೇ ಕಾರ್ಯಗಳಿರಬಹುದು, ನಾನು ಹೊಂದಿಕೊಂಡಿರುವುದೆಲ್ಲವೂ ಕೂಡ ಆತನ ಕೃಪೆಯಾದದ್ದರಿಂದ ನಾನು ಹೊಂದಿರುವಂಥದ್ದು ಆತನೊಂದಿಗಿನ ಅನ್ಯೂನ್ಯತೆಯಲ್ಲಿ ಇನ್ನೂ ಹೆಚ್ಚಾಗಿ ನನ್ನನ್ನು ಮುನ್ನಡೆಸಬೇಕು ಹೊರತು ಯಾವುದೂ ಕೂಡ ನನ್ನನ್ನು ಬೇರ್ಪಡಿಸಬಾರದು. ಅದಕ್ಕಾಗಿ ಪ್ರಿಯರೇ, ಒಬ್ಬ ಕ್ರೈಸ್ತ ವ್ಯಕ್ತಿಯ ಅತ್ಯುತ್ತಮಕರವಾದ ಜೀವಿತ ಯಾವುದೆಂದರೆ ತಂದೆಯ ಪ್ರೀತಿಯನ್ನು ಅನುಭವಿಸಿ ಜೀವಿಸುವಂಥದ್ದೇ ಉತ್ತಮವಾದ ಜೀವಿತ.